Hi, welcome back to our YouTube channel. ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಹುರುಳಿಕಾಳು ಸಾಂಬಾರು ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ನೋಡಿರಿ. ನೋಡಿರಿ ಯಾವ ರೀತಿ ಹುರುಳಿಕಾಳು ಸಾಂಬಾರು ಮಾಡ್ತೀನಿ ಅಂತ ಇವತ್ತಿನ ನನ್ನ ವೀಡಿಯೋ. ನೋಡಿರಿ, ನಾನು ಹುರುಳಿಕಾಳು ಕುದಿಸ್ಕೊಳಕ್ಕೆ ಕುಕ್ಕರ್ ತೊಗೊಂಡಿನಿ. ಅದಕ್ಕೆ ಒಂದು ಸಣ್ಣ ಗ್ಲಾಸಷ್ಟು ಹುರುಳಿಕಾಳನ್ನ ಹಾಕ್ಕೊಳಕತ್ತೀನಿ ನೋಡಿರಿ. ಒಂದು ಚರ್ಗಿಯಷ್ಟು ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ಚಳನ ಮುಚ್ಚಿ ಹುರುಳಿಕಾಳು ಹಣ್ಣಾಗುವಷ್ಟು ಸೀಟಿನ ಹೊಡೆಸ್ತೀನಿ ರೀ. ನೋಡಿರಿ, ಹುರುಳಿಕಾಳು ಕುದಿಸ್ಕೊಂಡು ನಾನು ಇವಾಗ ತೆಗ್ಯಾಕತ್ತೀನಿ ನೋಡಿರಿ ಮುಚ್ಚಳ. ಈಗ ನೋಡಿರಿ, ಎಷ್ಟು ಮೆತ್ ಸಣ್ಣ ಮೆತ್ತಗಾಗುವಷ್ಟು ಹುರುಳಿಕಾಳನ್ನ ಕುದಿಸ್ಕೊಂಡಿದ್ದೆ. ಇವಾಗ ಅದರೊಳಗಿದ್ದ ನೀರೆಲ್ಲ ತೆಗೆದು ತಗೊಂಡೀನಿ ನೋಡಿರಿ. ನಾನು ಹುರುಳಿಕಾಳನ್ನ ಖಾರದ ಕಲ್ಲೊಳಗೆ ಹಾಕಿ ಅರೆದು ಸಾಂಬಾರು ಮಾಡ್ತೀನಿ. ಇಡೀ ಹುರುಳಿಕಾಳು ಹಾಕಿ ಮಾಡಿದರೆ ಸಾಂಬಾರು ಸರಿಯಾಗಂಗಿಲ್ಲ, ಹಾಗಾಗಿ ನಾನು ಖಾರದ ಕಲ್ಲು ತೊಗೊಂಡೀನಿ. ಅದಕ್ಕೆ ಒಂದು ಸ್ವಲ್ಪ ಹುರುಳಿಕಾಳು ಹಾಕ್ಕೊಂಡು ಹರ್ಕೊಳಕತ್ತೀನಿ ನೋಡಿರಿ. ನೋಡಿರಿ, ಇದನ್ನು ಹರ್ಕೊಂಡು ಸಾಂಬಾರು ಮಾಡಿದರೆ ರುಚಿಯಾಗಿರ್ತೈತಿ ನೋಡಿರಿ. ವಿಜಯಪುರ ಹಳ್ಳಿ ಅಡುಗೆ ಚಾನಲ್ ಒಳಗೆ ಬರುವಂಥ ಅಡುಗೆ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗುತ್ತೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋಗಳು ಇಷ್ಟ ಆಗಿತ್ತಂದ್ರೆ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿರಿ. ನೋಡಿರಿ, ಹುರುಳಿಕಾಳು ಮೆತ್ತಗಾಗುವಷ್ಟು ಹರ್ಕೊಂಡಿನಿ. ಇವಾಗ ಇದು ಸ್ವಲ್ಪ ಸಣ್ಣ ಆಗೈತ್ರಿ. ಇದನ್ನೀಗ ತಕ್ಕೋತೀನಿ ನೋಡಿರಿ, ಒಂದು ಪ್ಲೇಟಿಗೆ ತಗೊಳತ್ತೀನಿ ನಾನು. ಒಂದು ಗಂಗಾಳಕ್ಕೆ ಅಷ್ಟು ಗೋಳೆ ಮಾಡ್ಕೊಳತ್ತೀನಿ ನೋಡಿರಿ. ಇದೇ ರೀತಿ ಉಳ್ದಿದ್ದ ಹುರುಳಿಕಾಳನ್ನ ಇದೇ ರೀತಿಯೇ ಹರ್ಕೋತೀನಿ. ಹುರುಳಿಕಾಳು ಅರೆದು ಸಾರು ಮಾಡಿದ್ರಂತೂ ಮಸ್ತಾಗಿರ್ತೈತಿ. ಹಂಗೆ ಸಾರು ಮಾಡಿದ್ರೆ ಕಾಳು ಕಾಳು ಸರಿಯಾಗಂಗಿಲ್ಲ, ಮತ್ತು ಗಟ್ಟಿಯಾಗಿ ಬರಂಗಿಲ್ಲ ರೀ. ಹಾಗಾಗಿ ಹುರುಳಿಕಾಳನ್ನ ನಾನು ಹರ್ಕೊಳತ್ತೀನಿ ಈ ರೀತಿ. ಅದ್ರಾಗೂ ಖಾರದ ಕಲ್ಲೊಳಗೆ ಅರೆದು ಮಾಡಿದ್ರಂತೂ ಮಸ್ತಾಗಿರ್ತೈತೆ ರೀ ಸಾರು. ಹಾಗಾಗಿ ಈಗ ಉಳ್ದಿದ್ದನ್ನು ಹಾಕ್ಕೊಳಕತ್ತೀನಿ ರೀ. ಉಳ್ದಿದ್ದಷ್ಟೂ ಹುರುಳಿಕಾಳು ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಕಾಳು ಕುದಿಸಿದ ರಸನೂ ಹಾಕ್ಕೊಂಡೀನಿ ರೀ. ಆಗಳೇ ಅದು ಭಾಳ ಉದುರಾಗಿತ್ತು ರೀ, ಹಾಗಾಗಿ ಒಂದು ಸ್ವಲ್ಪ ಕಾಳು ಕುದಿಸಿದ ರಸ ಇತ್ತು, ಅದನ್ನೇ ಹಾಕ್ಕೊಂಡು ಈ ಥರ ಹರ್ಕೊಂಡೀನಿ. ಇದನ್ನು ಈಗ ಪ್ಲೇಟಿಗೆ ತಗೊಳತ್ತೀನಿ ನೋಡಿರಿ. ಅಷ್ಟನ್ನೆಲ್ಲ ಹಾಕೊಂಡು ಮತ್ತು ನಾನು ಕಲ್ಲು ತೊಳಿತೀನಿ ನೋಡಿರಿ. ಇವಾಗ ಕಲ್ಲು ತೊಳೆದು ನೀರನ್ನ ಇದು ಕಾಳು ಹರ್ಕೊಂಡಿದ್ನೆಲ್ಲ ಆ ಪ್ಲೇಟಿಗೆ ಹಾಕೋತೀನಿ. ಕಲ್ಲು ತೊಳೆದು ಹಾಕ್ಕೊಂಡ್ರೆ ವೇಸ್ಟ್ ಆಗಂಗಿಲ್ಲ, ಕಲ್ಲಿಗೆ ಹತ್ತಿದ್ದೂ ಸಹ ನಾವು ಯೂಸ್ ಮಾಡ್ಕೋಬೇಕಂತ ಹೇಳಿ ಅದನ್ನು ಹಾಕ್ಕೊಳತ್ತೀನಿ. ಇವಾಗ ನೋಡಿರಿ, ಅದನ್ನ ಹಾಕ್ಕೊತೀನಿ ನೋಡಿರಿ ಪ್ಲೇಟಿಗೆ. ಎಷ್ಟು ಗಟ್ಟಿಯಾಗಿ ಆಗೈತ್ರಿ. ಬರ್ರಿ ಇವಾಗ ಸಾಂ ಸಾಂಬಾರು ಮಾಡೋಣಂತ. ನಾನು ಗ್ಯಾಸ್ ಹಚ್ಚೀನಿ, ಅದ್ರ ಮೇಲೆ ಒಂದು ದೊಡ್ಡ ಬೊಗಣಿ ಇಟ್ಕೊಂಡು ನೋಡಿರಿ. ಇದಕ್ಕೀಗ ಒಂದೆರಡು ಮಾಪಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳತ್ತೀನಿ.
ನೋಡಿರಿ, ಇವಾಗ ಎರಡು ಮಾಪಷ್ಟು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಬಿಸಿ ಆದ್ಮ್ಯಾಗ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳತ್ತೀನಿ. ಇದೊಂದು ಸ್ವಲ್ಪ ಎಣ್ಣೆ ಒಳಗೆ ಚಟಪಟ ಅಂದ್ಮ್ಯಾಗ ನೋಡಿರಿ, ನಾನು ಸಾಂಬಾರು ಮಾಡೋದಕ್ಕೆ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡಿನಿ, ಟಮಾಟೆ ಹೆಚ್ಚಿಟ್ಕೊಂಡಿನಿ, ಒಂದು ಸ್ವಲ್ಪ ಕರಿಬೇವು ತೊಗೊಂಡಿನಿ. ಇವಾಗ ನಾನು ಕರಿಬೇವು ಹಾಕ್ಕೊಂಡಿನಿ ಎಣ್ಣೆ ಒಳಗೆ. ಅದೊಂದು ಸ್ವಲ್ಪ ಎಣ್ಣೆ ಒಳಗೆ ಚ ಕುದ್ಮ್ಯಾಗ ಹೋಳಿಟ್ಕೊಂಡಿದ್ದ ಉಳ್ಳಾಗಡ್ಡಿನ ಹಾಕ್ಕೊಳತ್ತೀನಿ. ಉಳ್ಳಾಗಡ್ಡಿನ ಹಾಕ್ಕೊಂಡು ಚಮಚ ತೊಗೊಂಡು ಎಣ್ಣೆ ಒಳಗೆ ಈ ಥರ ತಿರುವಾಡಿ ಬೇಯಿಸ್ಕೊಳತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಹಸಿ ಸ್ಮೆಲ್ ಹೋಗಲ್ತನೂ ಈ ಥರ ಎಣ್ಣೆ ಒಳಗೆ ಬೇಯಿಸ್ಕೋಬೇಕು. ಇವಾಗ ನೋಡಿರಿ, ಹೆರ್ಚಿಟ್ಕೊಂಡಿದ್ದು ಟಮಾಟಿನೂ ಹಾಕ್ಕೊಂಡಿನಿ. ಈ ಥರ ತಿರುವಾಡ್ಕೋತ ಒಂದು ಸ್ವಲ್ಪ ಬೇಯಿಸ್ಕೋಬೇಕು ನೋಡಿರಿ. ಇವಾಗ ಈ ಥರ ತಿರುವಾಡ್ಕೋತ ತಿರುವಾಡ್ಕೋತ ಎಣ್ಣೆ ಒಳಗೆ ಬೇಯಿಸ್ಕೊಳಕತ್ತೀನಿ. ಒಂದು ಚಮಚ ಅಷ್ಟು ಮಸಾಲೆ ಖಾರನ ಹಾಕ್ಕೊಳತ್ತೀನಿ ನೋಡಿರಿ. ಉತ್ತರ ಕರ್ನಾಟಕದ ಸ್ಪೆಷಲ್ ರೀ ಇದು ಮಸಾಲೆ ಖಾರ. ನಾವು ಯಾವುದೇ ಅಡುಗೆ ಮಾಡಿದರೂ ಮಸಾಲೆ ಖಾರನೇ ಬಳಸ್ತೀವಿ. ಇವಾಗ ಕಲರ್ಗೋಸ್ಕರ ಅರ್ಶಿನ ಪುಡಿನ ಹಾಕ್ಕೊಳತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡತ್ತೀನಿ ನೋಡಿರಿ. ನೋಡಿರಿ, ಸಾಂಬಾರ್ಗೆ ಹುಣಸೆ ಹುಳಿ ಹಾಕಿದ್ರೆ ಮಸ್ತಾಗಿರ್ತೈತೆ ರೀ ಕಾಳು ಸಾಂಬಾರು. ಹಾಗಾಗಿ ನಾನು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಇಟ್ಕೊಂಡಿದ್ದೆ ನೋಡಿರಿ. ಇವಾಗ ಹುಣಸೆ ಹಣ್ಣು ನೆನೆ ಇಟ್ಕೊಂಡಿದ್ದೆ, ಅದನ್ನು ಹಾಕೋತೀನಿ ನೋಡಿರಿ. ಹುಣಸೆ ಹಣ್ಣಿನ ರಸ ಹಾಕಿದ್ರೆ ಕಾಳು ಸಾಂಬಾರು ಮಸ್ತಾಗಿರ್ತೈತೆ ರೀ. ಅದಕ್ಕೆ ಇವಾಗ ಹುಣಸೆ ಹಣ್ಣಿನ ರಸ ಹಾಕಿ ಒಂದು ಸ್ವಲ್ಪ ತಿರುವಾಡಿ ಒಂದು ಸ್ವಲ್ಪ ಇದನ್ನು ಕುದಿಸ್ಕೋತೀನಿ ರೀ. ಅಂದ್ರೆ ಮಸ್ತಾಗಿ ಬರ್ತೈತೆ ರೀ ಸಾಂಬಾರು. ನೋಡಿರಿ, ಈ ಥರ ಕುದಿಸ್ಕೊಂಡಿನಿ. ಇವಾಗ ನಾನು ಆಗಳೇ ಏನು ಕಾಳು ಅರ್ದು ಪ್ಲೇಟಿಗೆ ಹಾಕಿ ಇಟ್ಕೊಂಡಿದ್ದೆ, ಅದನ್ನು ಹಾಕೊಳತ್ತೀನಿ ನೋಡಿರಿ. ಇದನ್ನು ಮೊದಲು ಹಾಕಿ ಪ್ಲೇಟ್ ತೊಳೆದು ನೀರು ಹಾಕೋತೀನಿ ರೀ. ಇವಾಗ ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ ರೀ. ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ನಮ್ಗೆ ಸಾರು ಎಷ್ಟು ಬೇಕು ಅಷ್ಟು ನೀರು ಹಾಕೋತೀವಿ ರೀ. ನಾನಿಲ್ಲಿ ಒಂದು ಚರಿಗೆ ಅಷ್ಟು ನೀರು ಹಾಕ್ಕೊಂಡಿನಿ. ಇನ್ನೂ ಒಂದು ಸ್ವಲ್ಪ ಸಾರು ಬೇಕಂತ ಇನ್ನೊಂದು ಚರಿಗೆ ಅಷ್ಟು ನೀರು ಹಾಕೊಳತ್ತೀನಿ ನೋಡಿರಿ. ಇದನ್ನು ಯಾರಿಗೆ ಯಾವ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಗಟ್ಟಿನೂ ಮಾಡ್ಕೋಬೋದು, ಒಂದು ಸ್ವಲ್ಪ ಅಳಸನ ಮಾಡ್ಕೋಬೋದು. ನಾನು ರೊಟ್ಟಿ ಮತ್ತು ಅನ್ನಕ್ಕೆ ಆಗಬೇಕಂತ ಸ್ವಲ್ಪ ಅಳಸ ಮಾಡ್ಕೊಂಡೀನಿ ಸಾಂಬಾರು. ಇವಾಗ ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಕುದಿಯಾಕೆ ಬಿಡ್ತೀನಿ ನೋಡಿರಿ. ಇವಾಗ ತೆಗೆದು ನೋಡೋಣ ಬರ್ರಿ. ಸಾಂಬಾರು ಎಷ್ಟು ಮಸ್ತಾಗಿ ಕುದಿಲಾಕತೈತಿ ನೋಡಿರಿ. ಕಲರ್ ಅದು ಎಷ್ಟು ಮಸ್ತ್ ಬಂದೈತಿ. ಇವಾಗ ಒಂದು ಸ್ವಲ್ಪ ತಿರುವಾಡೋಣ ರೀ. ನೋಡಿರಿ, ನಾನು ಸ್ವಲ್ಪ ಜಾಸ್ತಿ ಅಳಸ ಮಾಡ್ಕೊಂಡೀನಿ. ಬೇಕಂದವರು ಸ ಕಡಿಮೆ ನೀರು ಹಾಕ್ಕೊಂಡು ಗಟ್ಟಿಯಾಗನ ಮಾಡ್ಕೋಬೋದು ನೋಡಿರಿ. ಹುರುಳಿಕಾಳು ಸಾಂಬಾರು ಮಾಡುವಂಥ ರೆಸಿಪಿ ಇಷ್ಟು ಈಸಿಯಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.